ಒಂದು ಊರು ದಶಕಗಳ ಕಾಲ ಧನಾತ್ಮಕ ವಿಚಾರಗಳಿಗೆ ಹೆಸರುವಾಸಿಯಾಗಿದ್ದಂತಹ, ದಶಕಗಳು ಕಳೆದಂತೆ ಇವರು ಮಾಡುವಂತಹ ಈ ಪಾಪ ಕೃತ್ಯಗಳಿಗೆ ರಾಜಕೀಯ ಪಕ್ಷಗಳು, ಅಧಿಕಾರಿಗಳು, ಪೊಲೀಸಿನವರು ಎಲ್ಲರೂ ಸೇರಿ ಆ ಅತ್ಯಾಚಾರ ಮತ್ತು ಪಾಪ ಕೃತ್ಯಗಳಿಗೆ ತಾನು ಮಾಡಿದ್ದನ್ನು ತಾನೇ ಅನುಭವಿಸಬೇಕೆಂಬ ಪ್ರಕೃತಿಯ ನಿಯಮವನ್ನು ತಾವುಗಳೇ ಅನುಭವಿಸುವಂತಹ ದಿನ ಎದುರಾಗುತ್ತದೆ. ಆ ನಾಲ್ಕು ಜನ ಹೆಣ್ಣು ಮಕ್ಕಳು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಿಂದ ಹೊರಟು ಸುಮಾರು ನಾಲ್ಕು ಗಂಟೆ ಸಂಜೆಗೆ ಆ ಗ್ರಾಮಕ್ಕೆ ತಲುಪುತ್ತಾರೆ. ಆಶೀರ್ವಾದ ಪಡೆಯಬೇಕೆಂದು ಹಂಬಲಿಸಿ ಮಲಗಿದಂತಹ ಎಳೆ ಮನಸ್ಸುಗಳು ಅಪ್ಪ ನನ್ನನ್ನು ಕಾಪಾಡು ಎಂದು ಕಣ್ಮುಚ್ಚಿ ಉಸಿರೇ ಬಿಟ್ಬಿಡ್ತಾಳೆ. ಆ ನಾಲ್ಕು ಜನ ನಮ್ಮೆಲ್ಲರ ಸಹೋದರಿಯರನ್ನು ಕೂಡ ಸಾಯಿಸಿಯೇ ಬಿಡುತ್ತಾರೆ. ಆಗ ನಾಲ್ಕು ಜನರಿಗೂ ಕೂಡ ಆತಂಕ ಶುರುವಾಗುತ್ತದೆ. ಜೊತೆಗೆ ಬಿ ಪಿ ಹೆಚ್ಚಾಗಿ ಅಲ್ಲಿಯೇ ಕುಸಿದು ಬಿಡುತ್ತಾನೆ. ಅಲ್ಲಿದ್ದಂತಹ ಆ ತಂದೆಯಂದಿರ, ಆ ತಂಗಿಯನ್ನು ಎದುರು ನೋಡುತ್ತಿದ್ದಂತಹ ನನ್ನ ತಾಯಿ ತಂಗಿಯಂದಿರು ಅವರಿಗಾಗಿ ಶಿಕ್ಷೆ ನೀಡುತ್ತಾರೆ ಎಂಬ ನಿರೀಕ್ಷೆಗಳನ್ನು ಇಟ್ಟುಕೊಂಡು ಉಸಿರು ಚೆಲ್ಲಿದ ಮಗಳಿಗಾಗಿ, ಅಥವಾ ಈಗಲೂ ಕೂಡ ಆ ಕಾಮಾಂಧ ಅತ್ಯಾಚಾರಿಗಳು, ಲೂಟಿಕೋರರು ಬಿಸಾಕುವಂತಹ ಭಿಕ್ಷೆಗಾಗಿ ಕಾಯುತ್ತಾ ಕುಳಿತಿರುತ್ತಾರ? ಅದನ್ನು ತೆಗೆದುಕೊಂಡು ಈಗಲೂ ಅವರ ಪರವಾಗಿಯೇ ಮಾತನಾಡುತ್ತಾರಾ? ಇದು ನನ್ನ ಪ್ರಶ್ನೆ ನಿಮ್ಮೆಲ್ಲರಿಗೂ. ಸಂಗಾತಿಗಳೇ ಶರಣು. ಪ್ರತಿದಿನವೂ ಕೂಡ ಎದ್ದಾಗಿನಿಂದ ಹಿಡಿದು ಮಲಗಿದ ನಂತರವೂ ಕೂಡ, ಬೆಳಗ್ಗೆ ಕೆಲಸ ಮಾಡುವವರೆಗೂ, ರಾತ್ರಿ ಮಲಗಿದಾದ್ಮೇಲೂ ಕೂಡ ಆ ಕತೆ ನನ್ನ ಪ್ರತಿನಿತ್ಯವೂ ಕಾಡ್ತದೆ. ಇದೇ ಕಥೆಯನ್ನ ನಿಮ್ಮೆಲ್ಲರ ಬಳಿ ಇಂದು ಹೇಳಿಕೊಳ್ಳಬೇಕೆಂಬ ಆಶಯದೊಂದಿಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಇದನ್ನ ಯಾಕೆ ಕೇಳಬೇಕು ಅಂದ್ರೆ, ನೀವು ಕೂಡ ಈ ಕಥೆಯಲ್ಲಿರುವ ಕನಸನ್ನು ಕಂಡಿರ್ಬೋದು ಎಂಬ ಊಹೆ ಕೂಡ ನನ್ನದು. ನನ್ನ ಕಾಲ್ಪನಿಕ ಕಥೆಯ ಲೋಕಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತಗಳನ್ನ ಕೊಡ್ತಾ ಇದ್ದೇನೆ. ಈಗ ಕತೆ ಶುರು ಮಾಡೋಣ. ಒಂದು ಊರು, ಆ ಊರಿನಲ್ಲಿ ಒಂದು ಅಗಾಧ ಶಕ್ತಿ ಇರುವಂತಹ ಮತ್ತು ಊರಿನ ತುಂಬ ಪ್ರೀತಿ, ವಿಶ್ವಾಸ ಎಂಬ ಕರುಣೆ, ದಯೆ ಎಲ್ಲ ವಿಚಾರಗಳು ದಿನ ದೀಪ ಬೆಳಗುವಂತೆ ಆ ಗ್ರಾಮದಲ್ಲಿ ಅದು ಬೆಳಗ್ತಾ ಇರ್ತದೆ. ಲಕ್ಷಾಂತರ ಜನರು ತಮ್ಮ ಪಾಪಕರ್ಮಗಳನ್ನು ಮತ್ತು ತಮ್ಮೆಲ್ಲ ಕಷ್ಟ ನೋವುಗಳನ್ನು ಆ ಗ್ರಾಮದ ದೀಪದಲ್ಲಿ ಸುಟ್ಟು ಜೀವನದ ಸುಖ ಶಾಂತಿ ನೆಮ್ಮದಿಯನ್ನು ಪಡೆದುಕೊಳ್ಳಬೇಕೆಂಬ ಉದ್ದೇಶದಿಂದ ಇಡೀ ವಿಶ್ವದ ಮೂಲೆ ಮೂಲೆಗಳಿಂದ ಆ ಗ್ರಾಮಕ್ಕೆ ಬರ್ತಿರ್ತಾರೆ. ಒಂದು ನದಿಯ ದಡದಲ್ಲಿದ್ದಂತಹ ಆ ಗ್ರಾಮವು ಬಹಳ ಸುಂದರವಾದ ಪರಿಸರವನ್ನು ಹೊಂದಿತ್ತು ಮತ್ತು ಆ ನದಿಯಲ್ಲಿ ಸ್ನಾನ ಮಾಡಿದರೆ ಪಾಪ ಪುಣ್ಯಗಳೆಲ್ಲವೂ ಕೂಡ ತೊಳೆದು ಹೋಗುತ್ತದೆ ಎಂಬ ಭಾವನೆ ಅಲ್ಲಿಗೆ ತೆರಳುವಂತಹ ಜನರಲ್ಲಿ ಮೂಡಿತು. ಇಂತಹ ಎಷ್ಟೋ ಧನಾತ್ಮಕ ವಿಚಾರಗಳಿಗೆ ಹೆಸರುವಾಸಿಯಾಗಿದ್ದಂತಹ ಆ ಗ್ರಾಮದ ಮೇಲೆ ದಿನೇ ದಿನೇ ಕಾಮುಕರ, ಕಳ್ಳಕಾಕರ ಕರಿನೆರಳು ಗೋಚರಿಸುತ್ತಲೇ ಇತ್ತು. ದಶಕಗಳ ಕಾಲ ಧನಾತ್ಮಕ ವಿಚಾರಗಳಿಗೆ ಹೆಸರುವಾಸಿಯಾಗಿದ್ದಂತಹ ಆ ಗ್ರಾಮದ ಹೆಸರು ಕೇವಲ ಒಂದಿಷ್ಟು ಕಾಮುಕರ, ದುರ್ಜನರ, ಕಳ್ಳಕಾಕರ, ಲೂಟಿಕೋರರ ಪ್ರಾಬಲ್ಯದಿಂದ ಆ ಗ್ರಾಮಕ್ಕಿದ್ದಂತಹ ಹೆಸರು ಮತ್ತು ಒಳ್ಳೆಯ ವಿಷಯಗಳನ್ನು ದಿನೇ ದಿನೇ ಕೆಡಿಸುತ್ತಲೇ ಇತ್ತು. ಆ ಗ್ರಾಮದಲ್ಲಿದ್ದಂತಹ ಕೆಲವೊಂದಿಷ್ಟು ಕೆಟ್ಟ ಮನಸ್ಥಿತಿಗಳು, ಲೂಟಿಕೋರರು, ಕಾಮುಕರು ಆ ಗ್ರಾಮದಲ್ಲಿದ್ದಂತಹ ಮತ್ತು ಅಲ್ಲಿ ಪ್ರವಾಸಕ್ಕೆ ಮತ್ತು ಆ ಸ್ಥಳಕ್ಕೆ ಜೀವನದ ನೆಮ್ಮದಿಗಾಗಿ ಸುಖ ಸಂತೋಷಗಳನ್ನು ಪಡೆದುಕೊಳ್ಳುವುದಕ್ಕಾಗಿ ಬರುತ್ತಿದ್ದಂತಹ ಹೆಣ್ಣು ಮಕ್ಕಳ ಮೇಲೆ ಬೀಳುತ್ತಿತ್ತು. ಆ ಕಾಮಾಂಧರ ಕಣ್ಣಿಗೆ ಎಳೆ ಮಕ್ಕಳಿನಿಂದ ಹಿಡಿದು ಹಣ್ಣಾದ ಮುದುಕಿಯರವರೆಗೂ ಕೂಡ ಯಾವುದೇ ವ್ಯತ್ಯಾಸಗಳಿಲ್ಲದೆ ಅವರ ಮೇಲೆ ವಿವಿಧ ಕಾರಣಗಳನ್ನಿಟ್ಟುಕೊಂಡು ಕೆಲವೊಮ್ಮೆ ಅವರನ್ನು ಅನುಭವಿಸಲೇಬೇಕು ಎಂಬ ಸೈಕೋಪಾತ್ನಂತಹ ಮನಸ್ಥಿತಿಗಳು ದಶಕಗಳ ಕಾಲ ನೂರಾರು ಜನ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕ್ರೂರವಾಗಿ ಶಿಕ್ಷಿಸಿ ಸಾಯಿಸುತ್ತಿದ್ದರು. ಕೆಲವೊಮ್ಮೆ ಗಂಡಸರನ್ನೂ ಕೂಡ ಬಿಡುತ್ತಿರಲಿಲ್ಲ. ಆಸ್ತಿ ಲಾಭಿಗಾಗಿಯೋ ಅಥವಾ ಇತರ ಉದ್ದೇಶಗಳೊಂದಿಗೆ ಹೆಚ್ಚಾಗಿ ಆ ಕೆಟ್ಟವರ ವಿರುದ್ಧ ಧ್ವನಿ ಎತ್ತಿದಂತಹ ಮನಸ್ಸುಗಳನ್ನು ಮತ್ತು ವ್ಯಕ್ತಿಗಳನ್ನು ಆಘಾತವೆಂಬಂತೆ ಭಾವಿಸುವಂತೆ ಸಾಯಿಸೇ ಬಿಡುತ್ತಿದ್ರು. ದಶಕಗಳು ಕಳೆದಂತೆ ಇವರು ಮಾಡುವಂತಹ ಈ ಪಾಪ ಕೃತ್ಯಗಳಿಗೆ ರಾಜಕೀಯ ಪಕ್ಷಗಳು ಮತ್ತು ಅದರಲ್ಲಿದ್ದಂತಹ ಶಾಸಕರು ಮತ್ತೆ ಸಂಸದರು ಸಮಾಜ ಸೇವೆ ಮಾಡುತ್ತೀನಿ ಎಂಬ ಹಣೆಪಟ್ಟಿಯನ್ನು ಕಟ್ಟಿಕೊಂಡ ಕಾಮಾಂಧರಿಗೆ ಬೆಂಬಲವಾಗಿ ನಿಂತಿದ್ದಂತಹ ಸುಳ್ಳು ಸಮಾಜ ಸೇವಕರು, ಅಧಿಕಾರಿಗಳು, ಪೊಲೀಸಿನವರು ಎಲ್ಲರೂ ಸೇರಿ ಆ ಅತ್ಯಾಚಾರ ಮತ್ತು ಪಾಪ ಕೃತ್ಯಗಳಿಗೆ ಬೆಂಬಲವಾಗಿ ನಿಂತುಕೊಂಡು ಆ ಕಾಮಾಂಧರು ಬಿಸಾಕುವಂತಹ ಭಿಕ್ಷೆಗೆ ಜೀವನವಿಡೀ ಕಾಯುತ್ತಾ ತಮ್ಮ ತನವನ್ನು ಮಾರಿಕೊಂಡು ಬದುಕು ನಡೆಸುತ್ತಿದ್ದರು. ಮತ್ತು ಅಲ್ಲಿ ಮಡಿದಂತಹ ಅತ್ಯಾಚಾರಕ್ಕೆ ಒಳಗಾದಂತಹ ನೂರಾರು ಪೋಷಕರು ಕಾನೂನಾತ್ಮಕವಾಗಿಯೇ ಹೋರಾಟ ನಡೆಸಲೆಂದು ಹೋದಾಗ ಅವರನ್ನೂ ಕೂಡ ಹಲ್ಲೆಗೊಳಿಸಿ ಮಾನಸಿಕವಾಗಿ ಚಿತ್ರಹಿಂಸೆ ನೀಡಿ ದೂರು ನೀಡದಂತೆ, ಹೋರಾಟ ಮಾಡದಂತೆ ಹಿಂಸಿಸಿ ಅವರ ಮೇಲೂ ಕೂಡ ಮಾನಸಿಕವಾಗಿ ಅತ್ಯಾಚಾರ ಮಾಡುವಂತೆ ಸರಿಸಮಾನಾದ ಘೋರ ಅಪರಾಧ ಮಾಡುತ್ತಿದ್ದರು. ಆ ಸ್ಥಳವನ್ನು ಶುದ್ಧಗೊಳಿಸಬೇಕು, ಆ ಗ್ರಾಮಕ್ಕೆ ಇದ್ದಂತ ಹೆಸರನ್ನು ಮರುಸ್ಥಾಪಿಸಬೇಕು ಮತ್ತು ಅಲ್ಲಿ ಅನ್ಯಾಯ ಮಾಡುತ್ತಿರುವವರನ್ನು ಕಾನೂನಾತ್ಮಕವಾಗಿ ಶಿಕ್ಷೆಗೊಳಪಡಿಸಬೇಕು ಎಂಬೆಲ್ಲ ಆಸೆಗಳನ್ನು ಹೊತ್ತು ಕೋಟ್ಯಾಂತರ ಜನರು ಕಾಯ್ತಿದ್ರು. ಎಷ್ಟೇ ಪ್ರಯತ್ನ ಪಟ್ಟರು, ಏನೇ ಮಾಡಿದರೂ ಆ ಕಾಮಾಂಧರಿಗೆ ಇದ್ದಂತಹ ಪ್ರಬಲ ವ್ಯಕ್ತಿಗಳ ಬೆಂಬಲದಿಂದ ಅವರು ಎಲ್ಲ ವಿಚಾರಗಳಲ್ಲಿಯೂ ಕೂಡ ತಮ್ಮೇ ಪ್ರಯತ್ನ ಪಟ್ಟರು, ಏನೇ ಮಾಡಿದರೂ ಆ ಕಾಮಾಂಧರಿಗೆ ಇದ್ದಂತಹ ಪ್ರಬಲ ವ್ಯಕ್ತಿಗಳ ಬೆಂಬಲದಿಂದ ಆಗ್ರ ಮುಖವಾಡಗಳನ್ನು ತೊಟ್ಟು ಬದುಕು ನಡೆಸುತ್ತಿದ್ದರು. ಹೀಗೆ ಮುಂದುವರಿಯುತ್ತಿರುತ್ತದೆ. ದಶಕಗಳ ಕಾಲ ಕಳೆದಂತೆ ಆ ಎಲ್ಲಾ ವ್ಯಕ್ತಿಗಳು ಕೂಡ ಪಾಪದ ಕೊಡ ತುಂಬುತ್ತಿರುತ್ತದೆ. ತಾನು ಮಾಡಿದ್ದನ್ನು ತಾನೇ ಅನುಭವಿಸಬೇಕೆಂಬ ಪ್ರಕೃತಿಯ ನಿಯಮವನ್ನು ತಾವುಗಳೇ ಅನುಭವಿಸುವಂತಹ ದಿನ ಎದುರಾಗುತ್ತದೆ. ಒಂದು ದಿನ ಮೇಲೆ ತಿಳಿಸಿರುವ ರಾಜಕೀಯ ವ್ಯಕ್ತಿಗಳ ಮಗಳೊಬ್ಬಳು, ಪೊಲೀಸ್ ಇಲಾಖೆಯ ಮಗಳೊಬ್ಬಳು, ನ್ಯೂಸ್ ಚಾನೆಲ್ ಮಾಲೀಕಳ ಮಗಳೊಬ್ಬಳು ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂತಹ ಮಗಳೊಬ್ಬಳು, ಜೊತೆಗೆ ಅಧಿಕಾರಿಯ ಮಗಳೊಬ್ಬಳು, ನಾಲ್ಕು ಜನ ಸೇರಿ ಅದೇ ಸ್ಥಳಕ್ಕೆ ಪ್ರವಾಸಕ್ಕೆ ಹೋಗುತ್ತಾರೆ. ಮನೆಯಲ್ಲಿ ಅವರ ಅಮ್ಮಂದಿರಿಗಷ್ಟೇ ಈ ವಿಚಾರವನ್ನ ತಿಳಿಸಿರ್ತಾರೆ. ಆ ನಾಲ್ಕು ಜನ ಹೆಣ್ಣು ಮಕ್ಕಳು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೆಂಗಳೂರಿನಿಂದ ಹೊರಟು ಸುಮಾರು ನಾಲ್ಕು ಗಂಟೆ ಸಂಜೆಗೆ ಆ ಗ್ರಾಮಕ್ಕೆ ತಲುಪುತ್ತಾರೆ. ಆಗ ಆ ಬಸ್ ನಿಲ್ದಾಣದಲ್ಲಿ ಕಾಯುತ್ತಿದ್ದಂತಹ ಆ ಅತ್ಯಾಚಾರಿಗಳು ಮತ್ತು ಕಾಣದ ಕಾಮದ ಕಣ್ಣುಗಳು ಆ ಹೆಣ್ಣು ಮಕ್ಕಳ ಮೇಲೆಯೂ ಕೂಡ ಬೀಳುತ್ತದೆ. ಆ ಗ್ರಾಮದಲ್ಲಿದ್ದಂತಹ ಆ ಒಂದು ಶಕ್ತಿಯ ಸ್ಥಳವನ್ನು ಬಿಟ್ಟು ವಿವಿಧ ಸಣ್ಣ ಪುಟ್ಟ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿದ್ದಂತಹ ಎಲ್ಲ ಪ್ರವಾಸಿ ಸ್ಥಳಗಳನ್ನು ಕೂಡ ವೀಕ್ಷಿಸ್ತಾರೆ. ಆ ಸ್ಥಳವನ್ನು ವೀಕ್ಷಿಸಿದ ನಂತರ ಆ ನದಿಯ ಪಕ್ಕದಲ್ಲಿದ್ದಂತಹ ಲಾಡ್ಜಿನ ಒಂದು ರೂಮನ್ನು ಬಾಡಿಗೆಗೆ ಪಡೀತಾರೆ.
ಆ ನಾಲ್ಕು ಜನ ಹೆಣ್ಣು ಮಕ್ಕಳು ನಾಳೆ ಒಂದು ಪವಿತ್ರ ಸ್ಥಳಕ್ಕೆ ಹೋಗಬೇಕು. ಆ ಪವಿತ್ರ ಸ್ಥಳಕ್ಕೆ ಹೋಗಿ ನಾವು ಭೇಟಿ ನೀಡಿ ಅಲ್ಲಿ ಆಶೀರ್ವಾದವನ್ನು ಪಡೆದುಕೊಂಡು ಅಲ್ಲಿರತಕ್ಕಂಥ ಶಕ್ತಿಯನ್ನು ಕೂಡ ನಾವು ಪಡೆದುಕೊಳ್ಳುವಂತಹ ಕೆಲಸನ ಮಾಡಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಬೆಳಗ್ಗೆಯೇ ಎದ್ದು ಶುಚಿಯಾಗಿ ಆ ಒಂದು ಸ್ಥಳಕ್ಕೆ ಭೇಟಿ ನೀಡೋಣ ಎಂಬಂತಹ ಅನೇಕ ಕನಸುಗಳನ್ನು ಹೊತ್ತು ಮತ್ತು ಬೆಳಗ್ಗೆ ಭೇಟಿ ನೀಡಿದ ನಂತರ ನಮ್ಮ ಮನೆಗಳಿಗೆ ಹೋಗಿ ನನ್ನ ತಂದೆಯನ್ನು, ನನ್ನ ತಾಯಂದಿರನ್ನು ಭೇಟಿ ಮಾಡಬೇಕೆಂಬಂತಹ ಆಸೆಗಳನ್ನು ಕೂಡ ಹೊತ್ತಿರ್ತಾರೆ. ಸಮಯ ರಾತ್ರಿ ಒಂಬತ್ತು ಗಂಟೆ. ಆ ಒಂದು ಸಮಯದಲ್ಲಿ ಆ ಲಾಡ್ಜ್ನ ಪಕ್ಕದಲ್ಲಿದ್ದಂತಹ ಹೋಟೆಲ್ಗೆ ಹೋಗಿ ಊಟವನ್ನು ಕೂಡ ಸವಿತಾರೆ. ಆ ಹೋಟೆಲ್ನಿದ್ದಂತಹ ಅಜ್ಜಿಯೊಬ್ಬರನ್ನು ಕಂಡು ಆ ಅಜ್ಜಿಯನ್ನು ಕೂಡ ಆರೈಕೆ ಮಾಡಿ ಪ್ರೀತಿ ವಿಶ್ವಾಸದಿಂದ ಮಾತನಾಡಿಸಿ ಬೆಳಗ್ಗೆಯೂ ಕೂಡ ಅಲ್ಲಿಗೆ ಊಟಕ್ಕೆ ಬರುತ್ತೇವೆ ಎಂದು ಹೇಳಿ ಮತ್ತೆ ಆ ಲಾಡ್ಜ್ನಲ್ಲಿರ್ತಕ್ಕಂಥ ರೂಮ್ಗೆ ಹೋಗ್ತಾರೆ. ಮತ್ತು ಬೆಳಗ್ಗಿನ ಯೋಜನೆಗಳನ್ನು ಕೂಡ ಮತ್ತೆ ಸಿದ್ಧಪಡಿಸಿಕೊಂಡು ಮತ್ತೆ ಅದಕ್ಕೆಲ್ಲ ಬೇಕಾದಂತಹ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಮಲಗಿದ ನಂತರ ಅಲ್ಲಿದ್ದಂತಹ ಕಾಮುಕರು ಆಕ್ಟಿವ್ ಆಗ್ತಾರೆ.
ಆ ಹೆಣ್ಣು ಮಕ್ಕಳು ತಂಗಿದ್ದ ರೂಮ್ನಿಂದ ಇವರ ಮನೆಗೆ ಕೇವಲ ಒಂದೇ ಕಿಲೋಮೀಟರ್ ದೂರ. ಕೇವಲ ಹತ್ತು ನಿಮಿಷದಲ್ಲಿ ಅವರ ಮನೆಯಿಂದ ಈ ಹೆಣ್ಣು ಮಕ್ಕಳು ತಂಗಿದಂತಹ ಲಾಡ್ಜ್ಗೆ ಬರ್ತಾರೆ. ಅಲ್ಲಿದ್ದ ಲಾಡ್ಜ್ನ ಮಾಲೀಕನನ್ನು ಕೂಡ ಮಾತಾಡಿಸ್ತಾರೆ, ಮತ್ತೆ ಅಲ್ಲಿದ್ದ ಕೆಲಸಗಾರರನ್ನು ಕೂಡ ಮಾತಾಡಿಸ್ತಾರೆ. ಅವರಿಗೆ ಗುಂಡು ತುಂಡುಗಳೆಲ್ಲವನ್ನು ಕೊಟ್ಟು ಜೊತೆಗೆ ಸಾಕಷ್ಟು ಹಣವನ್ನು ಕೂಡ ಕೊಡ್ತಾರೆ. ಈಗಾಗಲೇ ಈ ವಿಚಾರದಲ್ಲಿ ಬಹಳಷ್ಟು ಪಳಗಿದ್ದಂತಹ ಇವರು ಇವರ ಸಹಾಯದಿಂದಲೇ ಈ ಎಲ್ಲ ಅತ್ಯಾಚಾರಗಳು ಮತ್ತೆ ಅನಾಚಾರಗಳನ್ನ ಮಾಡ್ತಾ ಇರ್ತಾರೆ. ಆ ರೂಮಿನ ಡೂಪ್ಲಿಕೇಟ್ ಕೀಯನ್ನು ಪಡೆದು.
ಕೀ ಪಡೆದುಕೊಂಡ ನಂತರ ಆ ಕಾಮುಕರ ಮುಖದಲ್ಲಿ ಮಂದಹಾಸ, ಏನೋ ಸಾಧಿಸಿದ್ದೇನೆ, ಏನೋ ಸಾಧಿಸಲಿಕ್ಕೆ ಹೊರಟಿದ್ದೇನೆ ಎಂಬ ಕಣ್ತುಂಬ ಕಾಮ ತುಂಬಿದ್ದ, ಎದೆಯಲ್ಲಿ ನಾನು ಗಂಡಸು ಎಂಬ ಅಹಂಕಾರ ತುಂಬಿದ್ದ, ಆ ನಾಲ್ಕು ಜನರನ್ನು ಅತ್ಯಾಚಾರ ಮಾಡಿ ಸುಖ ಅನುಭವಿಸುತ್ತೇನೆ ಎಂಬ ದುರಹಂಕಾರದ ವಿಷ ಮೈತುಂಬ ತುಳುಕುತ್ತಾ ಆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದಂತಹ ರೂಮಿನ ಕಡೆಗೆ ಕಾಮುಕರು ಆತುರಾತುರವಾಗಿ ಹೊರಟೇ ಬಿಡುತ್ತಾರೆ. ಮತ್ತು ಆ ಕಾಮುಕರಲ್ಲಿ ಒಬ್ಬ ತನ್ನ ಬಳಿ ಇದ್ದ ಕೀ ಸಹಾಯದಿಂದ ಆ ನಾಲ್ಕು ಜನ ಹೆಣ್ಣು ಮಕ್ಕಳಿದ್ದಂತಹ ರೂಮಿನ ಬೀಗವನ್ನು ತೆಗೆದೇ ಬಿಡುತ್ತಾನೆ. ರೂಮಿನ ಒಳಗಡೆ ಸಾವಿರಾರು ಕನಸುಗಳನ್ನು ಇಟ್ಟುಕೊಂಡಿದ್ದ, ಜೀವನದಲ್ಲಿ ಉತ್ತುಂಗಕ್ಕೆ ಏರಬೇಕೆಂಬ ಆಸೆಗಳನ್ನು ಹೊತ್ತಿದ್ದಂತಹ, ಬಯಕೆಗಳನ್ನು ಹೊತ್ತಿದ್ದಂತಹ ಈ ಪ್ರವಾಸವನ್ನು ಮುಗಿಸಿಕೊಂಡು ಮನೆಗೆ ಹೋಗಿ ಅಪ್ಪನನ್ನು ಮಾತಾಡಿಸಬೇಕು, ಅಮ್ಮನನ್ನು ಬಿಗಿದಪ್ಪಿ ಮುತ್ತಿಕ್ಕಬೇಕು, ತಮ್ಮ ತಂಗಿಯದರ ಜೊತೆ ಸುತ್ತಾಡಬೇಕು, ಜೀವ ಕೊಡುವ ಅಣ್ಣನನ್ನು ನೋಡಲೇಬೇಕೆಂಬ ಆಸೆಗಳನ್ನು ಹೊತ್ತು ಅಷ್ಟೇ ಯಾಕೆ ಬೆಳಗ್ಗೆ ಎದ್ದು ಅವರು ಆ ಸುಂದರ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಅಗಾಧ ಶಕ್ತಿಯನ್ನು ಕಣ್ತುಂಬಿಕೊಂಡು ಆಶೀರ್ವಾದ ಪಡೆಯಬೇಕೆಂದು ಹಂಬಲಿಸಿ ಮಲಗಿದಂತಹ ಎಳೆ ಮನಸ್ಸುಗಳು. ಅಲ್ಲಿ ಮಲಗಿದ್ದಂತಹ ನಾಲ್ಕು ಜನ ಹೆಣ್ಣು ಮಕ್ಕಳ ಮೇಲೆ ಆ ಎಲ್ಲಾ ಕಾಮಂದರು ಸೇರಿ ಅತ್ಯಾಚಾರ ಮಾಡಿಯೇ ಬಿಡುತ್ತಾರೆ. ಆ ಮನಸ್ಸುಗಳು ಕಾಪಾಡಿ ಕಾಪಾಡಿ, ನಮ್ಮನ್ನ ಉಳಿಸಿ, ಅಯ್ಯೋ ಅಪ್ಪ, ಅಯ್ಯೋ ಅಮ್ಮ, ಅಯ್ಯೋ ದೇವರೇ, ಅಯ್ಯೋ ಅಣ್ಣ, ಕಾಪಾಡು ಎಂದು ತಮ್ಮ ಅಂತಃಕರಣದ ಕೂಗಿನಿಂದ ಜಗತ್ತಿಗೆ ಕೇಳಿಸುವಂತೆ ಕೂಗುತ್ತಾರೆ, ಕಿರುಚುತ್ತಾರೆ, ಅರಚುತ್ತಾರೆ. ಆದರೆ ಎಷ್ಟೋ ದಶಕಗಳಿಂದ ನೂರಾರು ಹೆಣ್ಣು ಮಕ್ಕಳ ದೇಹದ ರಕ್ತ ತಗುಲಿದ ಗೋಡೆಯ ಮೇಲಿದ್ದಂತಹ ಹೆಪ್ಪುಗಟ್ಟಿರುವ ರಕ್ತದ ಕಲೆಯು ಆ ಕೂಗನ್ನು ಹೊರಹೋಗದಂತೆ ಹಿಡಿದು ಬಿಟ್ಟಿರುತ್ತದೆ. ಏನೇ ಮಾಡಿದರೂ ಕೂಡ ಆ ಕಾಮುಕರು ಆ ಮುಗ್ಧ ಹೆಣ್ಣು ಮಕ್ಕಳನ್ನು ಬಿಡುವುದಿಲ್ಲ. ಅತ್ಯಾಚಾರ ಮಾಡಿ ಅವರ ಮೇಲೆ ವಿಕೃತ ಮನಸ್ಸುಗಳನ್ನು, ಎಲ್ಲಾ ರೀತಿಯ ಕೆಟ್ಟ ಪೈಶಾಚಿಕ ಮನಸ್ಥಿತಿಯನ್ನು ಮೆರೆದೇ ಬಿಡುತ್ತಾರೆ. ಅದರಲ್ಲಿ ಒಂದು ಹೆಣ್ಣು ಮಗು, ಅಯ್ಯೋ ಅಣ್ಣ, ನಮ್ಮೆಲ್ಲರನ್ನು ಅತ್ಯಾಚಾರ ಮಾಡಿದ್ದೀರಿ, ಈಗಲಾದರೂ ನಮ್ಮನ್ನು ಜೀವಂತವಾಗಿ ಬಿಟ್ಟು ಬಿಡಿ, ನಾವು ಇಲ್ಲಿಂದ ಹೋಗಿ ಬದುಕಿಕೊಂಡು ಜೀವನ ಮಾಡುತ್ತೇವೆ, ನಮ್ಮನ್ನು ಸಾಯಿಸಬೇಡಿ ಎಂಬ ಬೇಡಿಕೆಗಳನ್ನು ಕೂಡ ಆ ಕಾಮಾಂಧರ ಹತ್ತಿರ ಇಡುತ್ತಾಳೆ. ಸುಮ್ಮನಾಗದ ಆ ಕಾಮಾಂಧರು ಅವರ ಸಾವಿನ ಕೊನೆ ಉಸಿರು ಕೇಳಲೇಬೇಕೆಂಬ ಕೆಟ್ಟ ಚಟದಿಂದ ಅಲ್ಲಿದ್ದಂತಹ ಒಬ್ಬ ಹೆಣ್ಣು ಮಗಳ ಕತ್ತನ್ನು ಇಸುಕಿ ಸಾಯಿಸಿಯೇ ಬಿಡುತ್ತಾರೆ. ಅವರ ಕೊನೆಯ ಉಸಿರಿನ ಧ್ವನಿಯನ್ನು ತಮ್ಮ ಕಿವಿಗಳನ್ನು ಕೊಟ್ಟು ಕೇಳುತ್ತಾರೆ. ಅಣ್ಣ, ಅಪ್ಪ, ತಂಗಿ ಎಲ್ಲವನ್ನೂ ಕೂಡ ಬೇಡಿಕೊಳ್ಳುತ್ತಾರೆ. ಆದರೂ ಕೂಡ ಈ ಕಾಮಾಂಧರು ಬಿಡುವುದೇ ಇಲ್ಲ. ಸಾಯುವ ಗಳಿಗೆಯಲ್ಲಿ ಆ ಗುಂಪಿನಲ್ಲಿದ್ದಂತಹ ಇನ್ನೊಬ್ಬಳು ಹೆಣ್ಣು ಮಗಳು, ನಿಮ್ಮೆಲ್ಲರನ್ನೂ ಕೂಡ ಸುಮ್ಮನೆ ಬಿಡುವುದಿಲ್ಲ, ನಿಮ್ಮೆಲ್ಲರ ಮೇಲೆ ನಾನು ಪ್ರತೀಕಾರ ತೀರಿಸಿಕೊಳ್ಳುತ್ತೇನೆ, ನನ್ನಣ್ಣ ಸಮಾಜಕ್ಕಾಗಿ ಹೋರಾಟ ಮಾಡುತ್ತೇನೆ, ಜನರಿಗಾಗಿ ನ್ಯಾಯ ಕೊಡಿಸಲು ತನ್ನ ಜೀವನವನ್ನೇ ಪಣಕ್ಕಿಟ್ಟಿದ್ದಾನೆ, ನನಗೆ ಹೀಗೆ ಮಾಡಿದ್ದೀರಿ ಎಂದರೆ ನಿಮ್ಮ ಮರಣ ಶಾಸನವನ್ನು ನಮ್ಮ ಅಣ್ಣ ಬರ್ದೇ ಬರೆಯುತ್ತಾನೆ ಎಂದಾಕ್ಷಣ ತನ್ನ ಹೃದಯದ ಭಾಗಕ್ಕೆ ಚುಚ್ಚಿಯೇ ಬಿಡುತ್ತಾನೆ ಅದರಲ್ಲಿದ್ದಂತಹ ಒಬ್ಬ ಕಾಮುಕ. ಅಣ್ಣ ಕಾಪಾಡು ಎಂದು ಕೊನೆಯುಸಿರನ್ನು ಎಳೆದೇ ಬಿಡುತ್ತಾಳೆ. ಮತ್ತೊಬ್ಬಳು ಹೆಣ್ಣು ಮಗಳು, ನನ್ನ ಅಪ್ಪನಿಗೆ ನೀವು ಹೀಗೆ ನನ್ನನ್ನು ಮಾಡಿದ್ದೀರಿ ಎಂದು ತಿಳಿದರೆ ನಿಮ್ಮೆಲ್ಲರಿಗೂ ಕೂಡ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡುತ್ತಾರೆ, ನನ್ನಪ್ಪ ಪೊಲೀಸ್, ನಿಮ್ಮನ್ನು ಎಂದಿಗೂ ಕೂಡ ಬಿಡುವುದಿಲ್ಲ ಎಂದು ಗೋಗರೆದು ತನ್ನ ಉಸಿರನ್ನು ಚೆಲ್ಲುತ್ತಾಳೆ. ಮತ್ತೊಬ್ಬಳು ಹೆಣ್ಣು ಮಗಳು, ಅಯ್ಯೋ ಪಾಪಿಗಳ, ನಮ್ಮಪ್ಪ ನ್ಯೂಸ್ ಚಾನೆಲ್ನ ಮಾಲೀಕ, ನಾನು ಕೂಡ ಸುದ್ದಿವಾಹಿನಿಯ ಮೂಲಕ ಸಮಾಜದಲ್ಲಿ ನಿಮ್ಮಂತಹ ಕಾಮುಕ ಮುಖಗಳನ್ನು ಬಹಿರಂಗಗೊಳಿಸಬೇಕು ಮತ್ತು ಅತ್ಯಾಚಾರಗೊಳಗಾದಂತಹ ಎಲ್ಲರಿಗೂ ಕೂಡ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಬೇಕು ಎಂಬ ಕನಸುಗಳನ್ನ ಕಂಡಿದ್ದೆ. ಆದರೆ ನೀವೆಲ್ಲರೂ ಕೂಡ ಸೇರಿ ನನ್ನನ್ನು ಅತ್ಯಾಚಾರ ಮಾಡಿಬಿಟ್ಟಿದ್ದೀರಿ, ಕೊನೆಗೆ ಪ್ರಾಣಭಿಕ್ಷೆ ಕೇಳಿದರೂ ಕೂಡ ಬಿಡುತ್ತಿಲ್ಲ ಎನ್ನುತ್ತಾಳೆ. ಈ ಮಾತನ್ನು ಕೇಳಿದ ಅಲ್ಲಿದ್ದ ಕಾಮುಕನೊಬ್ಬ ರಪ್ಪನೆ ಅವಳ ಹೊಟ್ಟೆಯ ಮೇಲೆ ಕಾಲಿಟ್ಟು ಅವಳ ತಲೆಗೆ ಅಲ್ಲಿದ್ದ ಕಬ್ಬಿಣದ ರಾಡಿನಿಂದ ಬಲವಾಗಿ ಹೊಡೆದೇ ಬಿಡುತ್ತಾನೆ. ಅಪ್ಪ ನನ್ನನ್ನು ಕಾಪಾಡು ಎಂದು ಕಣ್ಮುಚ್ಚಿ ಉಸಿರೇ ಬಿಟ್ಬಿಡ್ತಾಳೆ. ಮತ್ತೊಬ್ಬಳು ಹೆಣ್ಣು ಮಗಳು, ಅಣ್ಣ ಎಷ್ಟೇ ಕೇಳಿಕೊಂಡರೂ ಕೂಡ ನೀವು ನನ್ನನ್ನು ಬಿಡಲಿಲ್ಲ, ಅತ್ಯಾಚಾರ ಮಾಡಿದ್ದೀರಿ, ಇದೇ ಜಾಗದಲ್ಲಿ ನಿಮ್ಮ ಅಕ್ಕ ತಂಗಿಯರು ಇದ್ದಿದ್ದರೆ ಏನ್ ಮಾಡ್ತಿದ್ರಿ ಅಂತ ಪ್ರಶ್ನೆ ಮಾಡ್ತಾಳೆ. ಅವಳನ್ನು ಕೂಡ ಬರ್ಬರವಾಗಿ ಅವಳ ಎಲ್ಲ ದೇಹದ ಭಾಗಗಳಿಗೂ ಕೂಡ ಚುಚ್ಚಿ ಚುಚ್ಚಿ ಘಾಸಿಗೊಳಿಸಿ ಸಾಯಿಸ್ತಾರೆ. ಸೈಕೋಪಾತ್ಗಳ ರೀತಿಯಲ್ಲಿ ವರ್ತಿಸಿದಂತಹ ಈ ಎಲ್ಲ ಕಾಮುಕರು ಕೂಡ ಅವರಿಗೆ ಘನಘೋರವಾದ ಅತ್ಯಾಚಾರವನ್ನು ಮಾಡಿ ಅದಕ್ಕಿಂತಲೂ ಘನಘೋರವಾದ ಶಿಕ್ಷೆಗಳನ್ನು ಅವರ ದೇಹದ, ಅವರ ಹೃದಯದ, ಅವರ ಆತ್ಮದ ಒಂದೊಂದು ಭಾಗಗಳಿಗೂ ಕೂಡ ನೀಡುತ್ತಾ ಆ ನಾಲ್ಕು ಜನ ನಮ್ಮೆಲ್ಲರ ಸಹೋದರಿಯರನ್ನು ಕೂಡ ಸಾಯಿಸಿಯೇ ಬಿಡುತ್ತಾರೆ. ನಂತರ ಅವರ ಯೋಜನೆಯ ಪ್ರಕಾರ ಮೂರು ಹೆಣ್ಣು ಮಕ್ಕಳನ್ನು ಆ ಲಾಡ್ಜ್ನ ರೂಮಿನಲ್ಲಿ ಬಿಟ್ಟು ಮತ್ತೊಂದು ಹುಡುಗಿಯನ್ನು ಆ ಲಾಡ್ಜ್ನಲ್ಲಿ ಕೆಲಸ ಮಾಡುತ್ತಿದ್ದಂತಹ ಅಮಾಯಕ ಕಾರ್ಮಿಕರನ್ನು ಕರೆದು ಅವಳ ದೇಹವನ್ನು ತೆಗೆದುಕೊಂಡು ಹೋಗಿ ಆ ನದಿಯ ತೀರದಲ್ಲಿ ಮುಚ್ಚಿಬಿಡು ಎಂದು ಸೂಚಿಸುತ್ತಾರೆ. ಅವರ ರಕ್ತ ಸಿಕ್ತ ದೇಹಗಳನ್ನು ಕಂಡಂತಹ ಆ ಕಾರ್ಮಿಕ, ಅಯ್ಯೋ ದಣಿಗಳೇ, ನನ್ನಿಂದ ಇದು ಆಗುವುದಿಲ್ಲ, ಪಾಪ ಅಮಾಯಕ ಮಕ್ಕಳು ಎಂದು ಆ ಕಾಮಾಂಧರಿಗೆ ಹೇಳುತ್ತಾನೆ. ನೀನೇನಾದರೂ ನಾನು ಹೇಳಿದಂತೆ ಮಾಡದಿದ್ದರೆ ನಿನ್ನ ಮನೆಯವರನ್ನು ಕೂಡ ಇದೇ ರೀತಿ ನೋಡಬೇಕಾಗುತ್ತದೆ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ನಿನ್ನನ್ನು ಕೊಲೆ ಮಾಡಬೇಕಾಗುತ್ತದೆ ಎಂದು ಹೆದರಿಸಿ ಗದರಿಸಿ ಬಲವಂತವಾಗಿ ಅವನ ಕೈಗಳಿಂದ ಆ ಪಾಪದ ಕೃತ್ಯಗಳನ್ನು ಮಾಡಲು ಸೂಚಿಸುತ್ತಾರೆ. ಅವರ ಮಾತಿಗೆ ಹೆದರಿದ ಮತ್ತು ತನ್ನ ಕುಟುಂಬವನ್ನು ಸಂರಕ್ಷಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿಯೂ ಕೂಡ ಅವನ ಹೆಗಲ ಮೇಲಿರುತ್ತದೆ. ಅದರಲ್ಲಿ ಒಂದು ಹುಡುಗಿಯ ದೇಹವನ್ನು ತೆಗೆದುಕೊಂಡು ಹೋಗಿ ನದಿಯ ತೀರದಲ್ಲಿ ಯಾರಿಗೂ ಕಾಣದಂತೆ ಸುಮಾರು ಬೆಳಗ್ಗಿನ ಜಾವ ನಾಲ್ಕು ಮೂವತ್ತಕ್ಕೆ ಮಣ್ಣು ಮಾಡುತ್ತಾನೆ. ನಂತರ ಮನೆಗೆ ತೆರಳಿ ಅಲ್ಲಿ ನಡೆದಂತಹ ಎಲ್ಲಾ ಘಟನೆಗಳನ್ನು ಕೂಡ ಮನೆಯ ಮಂದಿಯ ಜೊತೆ ಚರ್ಚೆ ಮಾಡಿ ಆ ದಿನವೇ ಅಲ್ಲಿಂದ ಮನೆ ಖಾಲಿ ಮಾಡುತ್ತಾನೆ. ಎಲ್ಲಿ ಈ ಪಾಪಿಗಳ ಕೈಗೆ ಸಿಕ್ಕಿಬಿಡ್ತೇನೋ, ನನ್ನ ಹೆಂಡತಿ ಮಕ್ಕಳನ್ನು ಕೂಡ ಈ ರೀತಿ ಎಲ್ಲಿ ಮಾಡ್ಬಿಡ್ತಾರೋ ಅನ್ನುವಂತಹ ಭಯದಿಂದ ಆ ಕಾರ್ಮಿಕ ಊರಿನಿಂದ ಊರಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ, ರಾಜ್ಯದಿಂದ ರಾಜ್ಯಕ್ಕೆ ತಮ್ಮ ಗುರುತುಗಳನ್ನು ಹೇಳಿಕೊಳ್ಳದೆ ಅಲೆಮಾರಿಗಳಾಗಿ ಬಿಟ್ಟಿರುತ್ತಾರೆ. ಅದೆಲ್ಲವೂ ಕೂಡ ನಡೆದಂತಹ ಮರುದಿನ ಏನೂ ಕೂಡ ತಿಳಿಯದಂತೆ ಈ ಕೃತ್ಯದಲ್ಲಿ ಭಾಗಿಯಾದಂತಹ ಕಾಮುಕರು ಮತ್ತು ಇನ್ನುಳಿದವರು ಹಾಗೂ ಇದಕ್ಕೆ ಸಹಕರಿಸಿದಂತಹ ಎಲ್ಲರೂ ಕೂಡ ತಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡಿಕೊಂಡು ಮುಂದುವರಿಯುತ್ತಾರೆ. ರಾಜಕೀಯ ವ್ಯಕ್ತಿಯ ಹೆಂಡತಿಯೊಬ್ಬಳು ತನ್ನ ಮಗಳಿಗೆ ಸುಮಾರು ಬೆಳಗ್ಗಿನ ಜಾವ ಏಳು ಮೂವತ್ತಕ್ಕೆ ಕರೆ ಮಾಡಿ ಮಾತನಾಡಬೇಕೆಂಬ ಆಸೆಗಳನ್ನು ಹೊತ್ತು ಕರೆ ಮಾಡಲು ಪ್ರಯತ್ನಿಸುತ್ತಾರೆ. ಆಗ ತನ್ನ ಮಗಳ ಫೋನ್ ಸ್ವಿಚ್ ಆಫ್ ಆಗಿರುತ್ತದೆ. ಹಾಗಾಗಿ ಮೊಬೈಲ್ ಚಾರ್ಜ್ ಹಾಕಿರುವುದಿಲ್ಲವೇನೋ ಎಂದು ತನ್ನ ಮತ್ತೊಬ್ಬ ಸ್ನೇಹಿತೆಗೆ ಕಾಲ್ ಮಾಡುತ್ತಾರೆ. ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುತ್ತದೆ. ಆ ತಾಯಿಗೆ ಸ್ವಲ್ಪ ಗಾಬರಿಯಾದಂತಾಗುತ್ತದೆ. ಕೊನೆಗೆ ಉಳಿದಿರುವಂತಹ ಇಬ್ಬರ ಹುಡುಗಿಯರ ಮೊಬೈಲ್ ನಂಬರ್ ಕೂಡ ಸ್ವಿಚ್ ಆಫ್ ಆಗಿರುತ್ತದೆ. ಆತಂಕಗೊಂಡಂತಹ ಆ ತಾಯಿ ತನ್ನ ಮಗಳ ಸ್ನೇಹಿತೆಯ ತಾಯಂದಿರಿಗೂ ಕೂಡ ಮತ್ತು ಅಣ್ಣನಿಗೂ ಕೂಡ ಕರೆ ಮಾಡಿ ವಿಚಾರ ತಿಳಿಸುತ್ತಾಳೆ. ಅಯ್ಯೋ, ನನ್ನ ಮಗಳ ಮತ್ತು ತಂಗಿಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ ಎಂದು ಆ ನಾಲ್ಕು ಜನರು ಕೂಡ ಆತಂಕಗೊಳಗಾಗುತ್ತಾರೆ. ರಾಜಕೀಯ ವ್ಯಕ್ತಿಯ ಮಗಳ ತಾಯಿ ಬೆಳಗ್ಗೆ ಎಂಟು ಗಂಟೆಗೆ ತನ್ನ ಗಂಡನ ಬಳಿ ಹೋಗಿ, ರೀ, ಮಗಳು ಪ್ರವಾಸಕ್ಕೆಂದು ನಿನ್ನೆ ಹೋದವಳಲ್ಲವೇ, ನಿಮಗೂ ಕೂಡ ಈ ವಿಚಾರ ತಿಳಿಸಿದೆ, ಆದರೆ ಈಗ ಅವಳ ಫೋನ್ ಸ್ವಿಚ್ ಆಫ್ ಬರುತ್ತಿದೆ. ಮತ್ತಿಬ್ಬರು ಹೆಣ್ಣು ಮಕ್ಕಳ ತಾಯಂದಿರಿಗೂ ಕೂಡ ಕರೆ ಮಾಡಿದೆ, ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ. ಆ ಹುಡುಗಿಯ ಅಣ್ಣನಿಗೂ ಕೂಡ ಕರೆ ಮಾಡಿದೆ, ಅವರ ತಂಗಿಯ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವುದಾಗಿ ತಿಳಿಸಿ ನನಗೆ ಯಾಕೋ ಆತಂಕವಾಗುತ್ತಿದೆ. ತಕ್ಷಣವೇ ಆ ತಂದೆ ಇಬ್ಬರು ಹೆಣ್ಣು ಮಕ್ಕಳ ಮತ್ತು ಆ ಅಣ್ಣನ ನಂಬರ್ಗೆ ಕರೆ ಮಾಡಿ ವಿಚಾರಿಸುತ್ತಾನೆ. ಅವರು ಯಾವ ಸ್ಥಳಕ್ಕೆ ಹೋಗಿದ್ದಾರೆ ಎಂದು ಈ ವ್ಯಕ್ತಿಗೆ ಆ ಇಬ್ಬರು ಹೆಣ್ಣು ಮಕ್ಕಳ ತಂದೆ ಸೇರಿದಂತೆ ಮತ್ತೊಬ್ಬ ಅಣ್ಣನಿಗೆ ತಿಳಿಸುತ್ತಾನೆ. ಆಗ ನಾಲ್ಕು ಜನರಿಗೂ ಕೂಡ ಆತಂಕ ಶುರುವಾಗುತ್ತದೆ.
ಗಾಢ ಯೋಚನೆ ಶುರುವಾಗುತ್ತದೆ ಮತ್ತು ನಾಲ್ಕು ಜನರ ಮನೆ ಇದ್ದದ್ದು ಕೇವಲ ಒಂದು ಕಿಲೋಮೀಟರ್ ಮತ್ತು ಐನೂರು ಮೀಟರ್ಗಳ ಅಂತರದಲ್ಲಿ. ಆ ಹೆಣ್ಣು ಮಕ್ಕಳ ಇಬ್ಬರು ಪೋಷಕರು ಮತ್ತೆ ಆ ಅಣ್ಣ ಇಬ್ಬರೂ ಸೇರಿ ಆ ನ್ಯೂಸ್ ಚಾನೆಲ್ನ ಮಾಲೀಕನ ಮನೆಗೆ ಹೋಗುತ್ತಾರೆ. ಜೊತೆಗೆ ಅವರ ಹೆಂಡತಿಯೂ ಕೂಡ ಹೋಗುತ್ತಾರೆ. ಏನಾಯ್ತೋ ಏನೋ ಎಂಬ ಆತಂಕವು ತಮ್ಮ ನಡೆಗಳಲ್ಲಿ ನುಡಿಗಳಲ್ಲಿ ಎದ್ದು ಕಾಣುತ್ತಿರುತ್ತವೆ. ಆ ತಾಯಂದಿರಿಗೆ ಕಾತುರ, ಯಾಕೆ ನಮ್ಮ ಗಂಡಂದಿರು ಹೀಗೆ ನಡೆದುಕೊಳ್ಳುತ್ತಿದ್ದಾರೆ, ಏನಾಯ್ತು ಇವರಿಗೆ ಎಂದು ಇವರೇ ಗುಸುಗುಸು ಮಾತನಾಡಿಕೊಳ್ಳುತ್ತಿರುತ್ತಾರೆ. ಪಾಪ ಅವರಿಗೆ ತಿಳಿದಿರೋದಿಲ್ಲ ಆ ಸ್ಥಳದಲ್ಲಿ ಏನು ನಡೆಯುತ್ತಿದೆ ಮತ್ತು ಅದಕ್ಕೆ ಬೆಂಬಲವಾಗಿ ನಿಂತದ್ದು ಯಾರು ಎಂದು. ಆಗ ಅದರಲ್ಲಿದ್ದಂತಹ ಒಬ್ಬ ಪೊಲೀಸ್ ಅಧಿಕಾರಿ ಆ ಗ್ರಾಮದ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ ವಿಚಾರಿಸ್ತಾನೆ. ನಾನು ಇನ್ಸ್ಪೆಕ್ಟರ್ ಮಾತನಾಡುತ್ತಿರುವುದು, ನನ್ನ ಮಗಳು ನಿನ್ನೆ ಪ್ರವಾಸಕ್ಕೆಂದು ಆ ಗ್ರಾಮಕ್ಕೆ ಬಂದಿದ್ದಾಳೆ ಮತ್ತು ಮಗಳ ಜೊತೆ ಮೂರು ಗೆಳತಿಯರು ಕೂಡ ಇದ್ದಾರೆ. ಅವರಿಗೆ ಕರೆ ಮಾಡಲು ಪ್ರಯತ್ನಿಸಿದೆ, ಆದರೆ ಎಲ್ಲರ ಮೊಬೈಲ್ ಕೂಡ ಸ್ವಿಚ್ ಆಫ್ ಬರುತ್ತಿದೆ. ದಯವಿಟ್ಟು ಒಮ್ಮೆ ನೋಡಿ ಏನಾಯ್ತು ಎಂದು ಕೇಳಿಕೊಳ್ಳುತ್ತಾನೆ. ಆಗಲಿ ಎಂದು ಆ ನಾಲ್ಕು ಜನ ಹೆಣ್ಣು ಮಕ್ಕಳ ಪತ್ತೆಗಾಗಿ ಹೊರಟಂತಹ ಆ ಗ್ರಾಮದ ಇನ್ಸ್ಪೆಕ್ಟರ್ ತನ್ನ ಇಬ್ಬರು ಕಾನ್ಸ್ಟೇಬಲ್ ಮತ್ತು ಒಬ್ಬ ಎ ಎಸ್ ಐನೊಂದಿಗೆ ಜೀಪು ಹತ್ತಿ ಅಲ್ಲಿರುವಂತಹ ಎಲ್ಲ ಲಾಡ್ಜ್ಗಳನ್ನು ಹುಡುಕಲು ಪ್ರಯತ್ನಿಸುತ್ತಾರೆ. ಎಲ್ಲ ಲಾಡ್ಜ್ಗಳಲ್ಲಿಯೂ ಕೂಡ ಹುಡುಕಿದ ಅವರಿಗೆ ಕೊನೆಗೆ ಉಳಿದದ್ದು ಆ ನದಿಯ ಪಕ್ಕದಲ್ಲಿದ್ದಂತಹ ಲಾಡ್ಜ್. ಅಲ್ಲಿಗೆ ತನ್ನ ತಂಡದ ಸಮೇತವಾಗಿ ತೆರಳಿದಂತಹ ಇನ್ಸ್ಪೆಕ್ಟರ್ ಲಾಡ್ಜ್ನಲ್ಲಿ ಕೆಲಸ ಮಾಡುತ್ತಿದ್ದಂತಹ ರಿಸೆಪ್ಷನಿಸ್ಟ್ ಅನ್ನು ಇವರ ಗುರುತುಗಳು ಮತ್ತು ಹೆಸರುಗಳನ್ನು ಹೇಳಿ, ಇವರು ನಿಮ್ಮ ಲಾಡ್ಜ್ಗೆ ಬಂದಿದ್ದಾರೆ ಎಂದು ಕೇಳುತ್ತಾನೆ. ಆಗ ಅವನ ಮನಸ್ಸಿನಲ್ಲಿ ಮತ್ತು ಕಂಗಳಲ್ಲಿ ಭಯ ಮೂಡುತ್ತದೆ. ಏನಪ್ಪಾ ಇನ್ಸ್ಪೆಕ್ಟರ್ಗೆ ಇಷ್ಟು ಬೇಗ ವಿಚಾರ ತಿಳಿದ್ಬಿಟ್ಟಿದೆ? ಹೌದು ಸರ್, ನಿನ್ನೆ ಬಂದಿದ್ದರು, ನಮ್ಮ ಲಾಡ್ಜ್ನಲ್ಲಿಯೇ ಉಳಿದಿದ್ದಾರೆ, ಇನ್ನೂ ಕೂಡ ಹೊರಗೆ ಬಂದಿಲ್ಲ, ನಾನು ಕೂಡ ಆ ಕಡೆ ಹೋಗಿಲ್ಲ ಎಂದು ಹೇಳುತ್ತಾನೆ. ಕೂಡಲೇ ಆ ಹೆಣ್ಣು ಮಕ್ಕಳ ತಂದೆಯಾದ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿದ ಈ ಇನ್ಸ್ಪೆಕ್ಟರ್, ಹೌದು ಸರ್, ಇಲ್ಲೇ ಇದ್ದಾರೆ, ಅವರು ಉಳಿದುಕೊಂಡಿದ್ದಂತಹ ಲಾಡ್ಜ್ ಸಿಕ್ಕಿತ್ತು ಎಂದು ಹೇಳುತ್ತಾನೆ. ಕೂಡಲೇ ಆ ಇನ್ಸ್ಪೆಕ್ಟರ್ ತಂದೆ, ನನ್ನ ಮಗಳಿಗೆ ಒಮ್ಮೆ ಫೋನ್ ಕೊಡುವಿರಾ ಎಂದು ಕೇಳಿದಾಗ, ಆಗಲಿ, ಅವರ ರೂಮಿನ ಹತ್ತಿರ ಹೋಗಿ ಫೋನ್ ಮಾಡಿಕೊಡುತ್ತೇನೆ ಎಂದು ಈ ಇನ್ಸ್ಪೆಕ್ಟರ್ ಹೇಳುತ್ತಾನೆ. ಆ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದಂತಹ ಮಾಲೀಕನ ಜೊತೆ ಆ ಹುಡುಗಿ ಇದ್ದಂತಹ ರೂಮ್ನ ಬಳಿ ಹೋಗುತ್ತಾರೆ. ಎಷ್ಟೇ ಬಾಗಿಲು ಬಡಿದರೂ ಕೂಡ ತೆರೆಯುವುದಿಲ್ಲ. ಇನ್ಸ್ಪೆಕ್ಟರ್ಗೆ ಕೂಡ ಅನುಮಾನ ಮೂಡುತ್ತದೆ. ಕೂಡಲೇ ಆ ಹೋಟೆಲ್ನ ಮಾಲೀಕನಿಗೆ ಸೂಚಿಸಿ ಆ ರೂಮಿನ ಕೀ ತರಲು ಹೇಳುತ್ತಾನೆ. ಈಗಾಗಲೇ ಆ ರೂಮ್ನಲ್ಲಿ ಏನು ಆಗಿದೆ ಎಂದು ಮಾಲೀಕನಿಗೆ ತಿಳಿದಿರುತ್ತದೆ. ಕೆಲಸಗಾರ ಬೇರೆ ಬಂದಿಲ್ಲ. ಕೂಡಲೇ ಹೋಟೆಲ್ ಮಾಲೀಕ ಹೋಗಿ ರೂಮಿನ ಕೀಯನ್ನು ತರುತ್ತಾನೆ. ಆ ಕೀ ಸಹಾಯದಿಂದ ಬಾಗಿಲನ್ನು ಓಪನ್ ಮಾಡಿದಂತಹ ಇನ್ಸ್ಪೆಕ್ಟರ್ಗೆ ಅಲ್ಲಿ ನಡೆದಿದ್ದಂತಹ ಘನಘೋರ ದೃಶ್ಯಗಳು ಕಾಣಿಸುತ್ತವೆ. ಆ ರೂಮ್ ಪೂರ್ತಿ ರಕ್ತಸಿಕ್ತವಾಗಿರುತ್ತದೆ ಮತ್ತು ವಿವಸ್ತ್ರವಾಗಿ ಬಿದ್ದಿದ್ದಂತಹ ಆ ದೇಹದ ತುಂಡು ತುಂಡುಗಳು ಕೂಡ ರೂಮ್ನ ವಿವಿಧ ಭಾಗಗಳಲ್ಲಿ ಚಲ್ಲಾಪಿಲ್ಲಿಯಾದಂತಹ ಘಟನೆ ಕಂಡು ಇನ್ಸ್ಪೆಕ್ಟರ್ ದಂಗಾಗಿ ಬಿಡುತ್ತಾನೆ. ಕೂಡಲೇ ಅಲ್ಲಿ ನಡೆದಿದ್ದ ಘಟನೆಯನ್ನು ತಿಳಿಸಲೆಂದು ಆ ಮಗುವಿನ ತಂದೆಯಾದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿ, ಸರ್ ಕ್ಷಮಿಸಿಬಿಡಿ, ನಿಮ್ಮ ಮಗಳು ಇನ್ನಿಲ್ಲ, ಆದರೆ ಇಲ್ಲಿರುವುದು ಬರೀ ಮೂರು ದೇಹಗಳಷ್ಟೇ. ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಿ ಅತ್ಯಾಚಾರ ಮಾಡಿ ಸಾಯಿಸಿದ್ದಾರೆ, ಮತ್ತೊಂದು ಹುಡುಗಿ ಇಲ್ಲಿಲ್ಲ ಎಂದು ಹೇಳಿದ ಕೂಡಲೇ ಆ ತಂದೆಗೆ ಬಿಪಿ ಹೆಚ್ಚಾಗಿ ಅಲ್ಲಿಯೇ ಕುಸಿದು ಬಿಡುತ್ತಾನೆ. ಅಲ್ಲಿದ್ದಂತಹ ಆ ತಂದೆಯಂದಿರ, ಆ ತಂಗಿಯನ್ನು ಎದುರು ನೋಡುತ್ತಿದ್ದಂತಹ ಅಣ್ಣನ ಕೂಗು ಆಕ್ರಂದನವಾಗಿ ಬಿಡುತ್ತದೆ. ಸಂಗಾತಿಗಳೇ, ಇವೆಲ್ಲವೂ ಕೂಡ ನನ್ನ ಕಲ್ಪನೆಯ ಕಾಲ್ಪನಿಕ ಕಥೆಯಾಗಿದೆ. ಕಥೆಯಲ್ಲಿ ಬಹಳ ಅನ್ಯಾಯ, ಅವಮಾನ, ನೋವುಗಳನ್ನು ಉಂಡಂತಹ, ಪಾಪದ ಚಡಿ ಏಟುಗಳನ್ನು ತಿಂದಂತಹ, ಅಯ್ಯೋ ನನ್ನ ಕಾಪಾಡಿ, ಅಯ್ಯೋ ಅಣ್ಣ ನನ್ನನ್ನು ಉಳಿಸಿ, ಅಯ್ಯೋ ಅಪ್ಪ ನನ್ನನ್ನು ಉಳಿಸಿ ಎಂಬ ನೋವಿನ ಕೂಗುಗಳು ಬೆಳಗ್ಗೆ ಎದ್ದಾಗಿನಿಂದಲೂ ಹಿಡಿದು ರಾತ್ರಿಯಾದರೂ ಕೂಡ ಬಿಡದೆ ಕನಸುಗಳಲ್ಲೂ ಕೂಡ ನನ್ನನ್ನು ಕನವರಿಸಿ ಬಿಡುತ್ತದೆ. ಕೆಲವೊಮ್ಮೆ ಎದೆಯಲ್ಲಿ ಭಾರವಾದ ನೋವುಂಟು ಮಾಡಿ ಕಣ್ಣಲ್ಲಿರುವ ನೀರೆಲ್ಲವೂ ಕೂಡ ಅಲ್ಲಿ ಮಡಿದಂತಹ ರಕ್ತದಂತೆ ಕಂಡು ಮನ ಮನಸ್ಸೆಲ್ಲವೂ ಕೂಡ ದುಃಖದಿಂದ ಕೂಡಿಬಿಡುತ್ತದೆ. ಮೊದಲನೆಯದಾಗಿ ಆ ಗ್ರಾಮದಲ್ಲಿ ನಡೆಯುತ್ತಿದ್ದಂತಹ ಅನ್ಯಾಯದ ವಿರುದ್ಧವಾಗಿ ಅಲ್ಲಿದ್ದಂತಹ ರಾಜಕೀಯ ವ್ಯಕ್ತಿ, ಸಮಾಜ ಸೇವೆ ಮಾಡುತ್ತಿದ್ದ ವ್ಯಕ್ತಿ, ನ್ಯೂಸ್ ಚಾನೆಲ್ನ ಮಾಲೀಕ, ಕೆಲವೊಂದಿಷ್ಟು ಅಧಿಕಾರಿ ವರ್ಗ, ಕೆಲವೊಂದಿಷ್ಟು ಪೊಲೀಸ್ ವರ್ಗ ಎಲ್ಲವೂ ಕೂಡ ಇದು ಯಾವಾಗ ಶುರುವಾಯಿತೋ ಆಗಲೇ ಆ ಅಪರಾಧಿಗಳನ್ನು, ಆ ಕಾಮುಕರನ್ನು ಈ ದೇಶದ ಸಂವಿಧಾನಕ್ಕೆ ಬೆಲೆ ಕೊಟ್ಟು, ಕಾನೂನಿಗೆ ಬೆಲೆ ಕೊಟ್ಟು, ಮಾನವೀಯತೆಗೆ ಬೆಲೆ ಕೊಟ್ಟು, ಹೆಣ್ಣು ಕುಲಕ್ಕೆ ಬೆಲೆ ಕೊಟ್ಟು, ಸರಳವಾಗಿ ಸಮಾಜದ ಒಳಿತಿಗಾಗಿ ಬೆಲೆ ಕೊಟ್ಟು ಆ ವ್ಯಕ್ತಿಗಳ ವಿರುದ್ಧವಾಗಿ ನಿಂತಿದ್ದರೆ, ಆ ವ್ಯಕ್ತಿಗಳನ್ನು ಶಿಕ್ಷೆಗೆ ಒಳಪಡಿಸಿದ್ದರೆ, ಅವರೆಲ್ಲರ ಆಟೋಟಪಗಳಿಗೆ ಕಡಿವಾಣ ಹಾಕಿ ಆ ಕಾಮುಕ ಕಣ್ಣುಗಳನ್ನು ಕಾನೂನಾತ್ಮಕವಾಗಿ ಕಿತ್ತಿದ್ದರೆ ಇಂದು ಅವರಿಗೆ ಈ ರೀತಿಯ ಪರಿಸ್ಥಿತಿ ಎದುರಾಗುತ್ತಿತ್ತೆ, ಈ ಸಮಯವನ್ನು ನೋಡುವಂತಹ ಪರಿಸ್ಥಿತಿ ಬರುತ್ತಿತ್ತೆ. ಪ್ರಕೃತಿಯ ನಿಯಮ ಏನು ಗೊತ್ತೇ? ನಾನು ಮಾಡಿದ್ದನ್ನ ನಾನೇ ಅನುಭವಿಸಬೇಕು. ಇದೇ ಪ್ರಕೃತಿಯ ನಿಯಮ, ಇದೇ ಪರಿಸರದ ನಿಯಮ. ಇಲ್ಲಿ ತಾನೊಂದು ಬಗೆದರೆ ಪ್ರಕೃತಿಯೊಂದು ಬಗೆಯುತ್ತೆ ಎಂಬ ಮಾತನ್ನೂ ಕೂಡ ನಾವು ನೆನಪಿಸಿಕೊಳ್ಳಲೇಬೇಕು. ತನಗಾದ ನೋವು ತನಗೆ ಮಾತ್ರ ತಿಳಿಯುತ್ತದೆ ಹೊರತು ಮಾನವೀಯತೆಯನ್ನು ಮಾರಿಕೊಂಡು, ತನ್ನ ತನವನ್ನು ಮಾರಿಕೊಂಡು ಯಾರಿಗೆ ಏನಾದರೂ ಆಗಲಿ ನಾನು ಮಾತ್ರ ಈ ಕಾಮಾಂಧರು, ಈ ದುರುಳರು, ಈ ದುಷ್ಟರು ಕೊಡುವಂತಹ ಭಿಕ್ಷೆಗಾಗಿ ಕಾಯುತ್ತೇನೆ ಎಂಬ ಕೆಟ್ಟ ಕೆಟ್ಟ ಮನಸ್ಥಿತಿಗಳು ಈಗಲೂ ಕೂಡ ಸಮಾಜದಲ್ಲಿ ಇರುವುದು ಸಮಾಜಕ್ಕೆ ಕಂಟಕ. ಸಮಾಜದಲ್ಲಿ ನಡೆಯುವಂತಹ ಇಂಥ ಕೃತ್ಯಗಳನ್ನು, ಇಂತಹ ಅನಾಚಾರಗಳನ್ನು ನಾವು ಖಂಡಿಸಲೇಬೇಕು. ಎಲ್ಲಿ ಯಾರದ್ದೋ ಮೇಲೆ ನಡೆಯುವಂತಹ ಅತ್ಯಾಚಾರಕ್ಕೆ ನಾನು ಯಾಕೆ ಹೊಣೆಯಾಗಬೇಕು ಎಂದು ಕುಳಿತಿದ್ದರೆ ನಾಳೆ ದಿನ ಅದೇ ಜಾಗದಲ್ಲಿ ನಮ್ಮ ಅಕ್ಕ ತಂಗಿಯಂದಿರು, ತಾಯಿ ತಂದೆಯಂದಿರು, ಬಂಧು ಬಳಗದವರು ಇರುತ್ತಾರೆ. ಎಚ್ಚರ. ಈಗ ಅವರೆಲ್ಲರೂ ಕೂಡ ಏನು ಮಾಡುತ್ತಾರೆ? ಈಗಲಾದರೂ ಆ ತಂದೆಯಂದಿರು ತನ್ನನ್ನು ಕಾಪಾಡುತ್ತಾನೆ ಎಂದ ಮಗಳಿಗೆ, ಆ ರಾಕ್ಷಸರನ್ನು ಕಾನೂನಾತ್ಮಕವಾಗಿ ಶಿಕ್ಷಿಸುತ್ತಾನೆ ಎಂದ ಉಸಿರು ಬಿಟ್ಟ ಮಗಳಿಗಾಗಿ, ನನ್ನ ತಾಯಿ ತಂಗಿಯಂದಿರು ಅವರಿಗಾಗಿ ಶಿಕ್ಷೆ ನೀಡುತ್ತಾರೆ ಎಂಬ ನಿರೀಕ್ಷೆಗಳನ್ನು ಇಟ್ಟುಕೊಂಡು ಉಸಿರು ಚೆಲ್ಲಿದ ಮಗಳಿಗಾಗಿ, ತನ್ನ ಅಣ್ಣ ಅವರೆಲ್ಲರನ್ನೂ ಕೂಡ ಶಿಕ್ಷಿಸುತ್ತಾನೆ, ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆಗಳಿಗೆ ಒಳಪಡಿಸುತ್ತಾನೆ ಎಂದು ಕಣ್ಮುಚ್ಚಿದ ತಂಗಿಗಾಗಿ, ಕೊನೆಗೆ ಆ ಎಲ್ಲ ಮನಸ್ಸುಗಳ ನ್ಯಾಯಕ್ಕಾಗಿ, ಅವರ ಮನೆಯ ಮಕ್ಕಳ ಅತ್ಯಾಚಾರದ ವಿರುದ್ಧವಾಗಿ, ಕೊಲೆಯ ವಿರುದ್ಧವಾಗಿ ಮಾತನಾಡುತ್ತಾರಾ? ಅಥವಾ ಈಗಲೂ ಕೂಡ ಆ ಕಾಮಾಂಧ ಅತ್ಯಾಚಾರಿಗಳು, ಲೂಟಿಕೋರರು ಬಿಸಾಕುವಂತಹ ಭಿಕ್ಷೆಗಾಗಿ ಕಾಯುತ್ತಾ ಕುಳಿತಿರುತ್ತಾರಾ?
ಅದನ್ನು ತೆಗೆದುಕೊಂಡು ಈಗಲೂ ಅವರ ಪರವಾಗಿಯೇ ಮಾತನಾಡುತ್ತಾರಾ? ಇಂತಹ ಸಮಾಜ ಕಂಟಕ ಮನಸ್ಥಿತಿಗಳಿಗೆ ನನ್ನದು ಒಂದೇ ಒಂದು ಪ್ರಶ್ನೆ. ನಿಮ್ಮ ಮನೆ ಮಕ್ಕಳಿಗೇನಾದರೂ, ನಿಮ್ಮ ತಾಯಿಗೇನಾದರೂ, ನಿಮ್ಮ ಅಕ್ಕ ತಂಗಿಯಂದಿರಿಗೇನಾದರೂ ಅಥವಾ ನಿಮ್ಮ ಕುಟುಂಬಸ್ಥರಿಗೇನಾದರೂ ಆದರೆ ಇದೇ ರೀತಿ ಆ ಕಾಮುಕರ ಪರ ವಹಿಸಿಕೊಂಡು ಮಾತನಾಡುತ್ತೀರಾ? ಇದು ನನ್ನ ಪ್ರಶ್ನೆ ನಿಮ್ಮೆಲ್ಲರಿಗೂ.